ಸ್ವಾಗತ. ಮೈಸೂರು ಜಿಲ್ಲೆಯಲ್ಲಿ ಹುಲಿ ಉಪಟಳ ಹೆಚ್ಚಳ ಆಗಿದೆ. ಮೈಸೂರಿನ ಗುರುಪುರ ಗ್ರಾಮದಲ್ಲಿ ಹುಲಿ ಮರಿಯನ್ನ ಸೆರೆ ಹಿಡಿಯಲಾಗಿದೆ. ಹುಣಸೂರು ತಾಲೂಕಿನ ಗುರುಪುರದಲ್ಲಿ ಹುಲಿ ಮರಿಯನ್ನ ರಕ್ಷಿಸಲಾಗಿದೆ. ಪೊದೆಯಲ್ಲಿದ್ದ ಹುಲಿ ಮರಿಯನ್ನ ಅರಣ್ಯ ಸಿಬ್ಬಂದಿಗಳು ರಕ್ಷಿಸಿದ್ದಾರೆ. ಮೈಸೂರಿನ ಗುರುಪುರ ಗ್ರಾಮದಲ್ಲಿ ಹುಲಿ ಮರಿಯನ್ನ ರಕ್ಷಿಸಲಾಗಿದೆ. ಹುಣಸೂರು ತಾಲೂಕಿನ ಗುರುಪುರ ಪೊದೆಯಲ್ಲಿದ್ದಂತಹ ಹುಲಿ ಮರಿಯನ್ನ ಅರಣ್ಯ ಸಿಬ್ಬಂದಿಗಳು ರಕ್ಷಿಸಿದ್ದಾರೆ. ಅದೊಂದು ಕಡೆ ಆ ಹುಲಿ ಮರಿ ನೋಡಬೇಕು ಅಂತೇಳಿ ಜನ ಕೂಡ ಕಿಕ್ಕಿರಿದು ಸೇರಿದ್ರು ಅಲ್ಲಿ. ಒಂಥರ ಕ್ಯೂರಿಯಾಸಿಟಿ ಅಲ್ವಾ? ಈಗ ಸಹಜವಾಗಿ ಹುಲಿನೋ ಚಿರತೆನೋ ಆ ಥರದ್ದೇನಾದರೂ ಕಾಡು ಪ್ರಾಣಿಗಳನ್ನು ಸೆರೆ ಹಿಡಿಬೇಕಾದ್ರೆ ಸಹಜವಾಗಿ ಜನ ಸೇರ್ತಾರೆ, ನೋಡಬೇಕು ತಾಮುಂದು ನಾಮುಂದು ಅಂತೇಳಿ. ಅದೇ ರೀತಿ ಹುಣಸೂರು ತಾಲೂಕಿನ ಗುರುಪುರದಲ್ಲಿ ಒಂದು ಪುಟ್ಟ ಹುಲಿ ಮರಿ ಆ ಪೊದೆಯಲ್ಲಿ ಔತ್ಕೊಂಡಿರುತ್ತದು, ಅದನ್ನು ಸೆರೆ ಹಿಡಿದಿದ್ದಾರೆ ಅರಣ್ಯ ಸಿಬ್ಬಂದಿಗಳು. ಅದನ್ನು ರಕ್ಷಿಸಿ ಆ ಹುಲಿ ಮರಿಯನ್ನು ನೋಡೋದಕ್ಕೆ ಅಂತ ಜನ ಅಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ಸೇರಿದರು. ಒಂದು ಕಡೆ ಮೈಸೂರು ಜಿಲ್ಲೆಯಲ್ಲಿ ಹುಲಿಗಳ ಉಪಟಳ ಜಾಸ್ತಿ ಆಗಿದೆ. ಆ ಭಾಗದಲ್ಲಿ ಪ್ರತಿನಿತ್ಯ ಓಡಾಡಬೇಕಾದ್ರೆ ಜನ ಜೀವ ಕೈಯಲ್ಲಿ ಇಟ್ಕೊಂಡು ಓಡಾಡಬೇಕು, ಆ ಥರದ ಪರಿಸ್ಥಿತಿ ಒಂದು ಕಡೆ. ಮತ್ತೊಂದು ಕಡೆ ಆ ಪೊದೆಯಲ್ಲಿರುವಂಥ ಸಂದರ್ಭದಲ್ಲಿ ಗಮನಿಸ್ತಾ ಇದೀವಿ ನೋಡಿ ಹುಲಿ ಮರಿ. ಆಮೇಲೆ ಆ ಹುಲಿ ಮರಿಯನ್ನು ರಕ್ಷಿಸ್ತಾ ಇರುವಂಥ ಸಂದರ್ಭ.
J village में बच्चा। J village में बच्चा।
ང་bོག་རེ་ལ་འགྲོ་དུས་ཁོ་དེ་མ་ཐོག།
J village में बच्चा।
ང་bོག་རེ་ལ་འགྲོ་དུས་ཁོ་དེ་མ་ཐོག།
J village में बच्चा।
ང་bོག་རེ་ལ་འགྲོ་དུས་ཁོ་དེ་མ་ཐོག།
J village में बच्चा।
ང་bོག་རེ་ལ་འགྲོ་དུས་ཁོ་དེ་མ་ཐོག།